Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 96. ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ, ಅಷ್ಟಕ್ಕೂ ಅವಳನ್ನು ನಾನು ಯಾಕೆ ನನ್ನ ವೈರಿ ಅಮರ್ಗೆ ಬಿಟ್ಟುಕೊಡ್ಬೇಕು? ನೋ, ನೆವರ್. ನನ್ನ ಹೆಂಡ್ತಿನ ನಾನು ಯಾರಿಗೂ ಬಿಡಲ್ಲ. ಸತ್ತವರು ಅವರದೇ ಮನೆಯಲ್ಲಿ ಮತ್ತೆ ಹುಡ್ತಾರೆ ಅಂತ ಅಪ್ಪ ಹೇಳ್ತಿದ್ರು. ನನ್ನಮ್ಮ ಮತ್ತೆ ನನ್ನ ಮಗುವಾಗಿ ಹುಡ್ತಾರಾ ಎಂದುಕೊಂಡು ಅಲ್ಲಿಂದ ಸೀದಾ ಅಮರ್ ಮನೆಯಲ್ಲಿ ನಿಂತಿದ್ದ. ಅಲ್ಲಿ ಹಿಂದೂನ ಕರೆದೆ ಅವರವರೇ ಮಾತಾಡೋದು ನೋಡಿ ಈ ದಾಮೋದರ್ ಯಾವುದೋ ಸೆಂಟಿಮೆಂಟ್ನಿಂದ ಇಂದುನ ಕಟ್ಟಾಕಿದ್ದಾನೆ ಅನ್ನೋದು ತಿಳಿತು. ಮುಂದೆ ದೀಪಕ್ ಅಗಸ್ತ್ಯನ್ಗೆ ಇಂದು ಪರಿಸ್ಥಿತಿ ಏನು ಅನ್ನೋದನ್ನು ಅರ್ಥ ಮಾಡಿಸಿದ್ದ. ನೋಡು ಅಗಸ್ತ್ಯ, ಈಗ ನಾವು ದಾಮೋದರ್ ಮತ್ತು ಅಮರ್ ಮಾಡಿರೋ ಕೆಲಸಕ್ಕೆ ಪನಿಷ್ ಮಾಡೋದಕ್ಕಿಂತ ಮೊದಲು ಇಂದುನ ಕಾಪಾಡ್ಕೋಬೇಕು. ಅದು ನಾವು ಮೊದಲು ಮಾಡಬೇಕಾಗಿರೋ ಕೆಲಸ ಎಂದ. ಅಗಸ್ತ್ಯ ತುಸು ಯೋಚಿಸಿ, ಸರಿ ಈಗ ನಾನೇನು ಮಾಡಬೇಕು ಅಂತ ನೀನೇ ಹೇಳು ಎಂದ. ದೀಪಕ್, ಏನಿಲ್ಲ, ನೀನು ಮೊದಲು ಹೋಗಿ ಇಂದುನ ಮನೆಗೆ ಕರ್ಕೊಂಡು ಬಾ ಎಂದ. ಅಗಸ್ತ್ಯ ತುಸು ಯೋಚಿಸಿ, ಅಕಸ್ಮಾತ್ ಇಂದು ಬರಲ್ಲ ಅಂದರೆ ಏನು ಮಾಡಲಿ ಎಂದ. ದೀಪಕ್ ಕೂಡ ಗಂಭೀರವಾಗಿ ಅಗಸ್ತ್ಯನ ಮಾತನ್ನು ಯೋಚಿಸಿ, ನನಗೆ ತಿಳಿದಿರೋ ಪ್ರಕಾರ ಇಂದು ಖಂಡಿತ ನೀನು ಕರೆದ್ರೆ ಬಂದೇ ಬರ್ತಾಳೆ. ನೀನು ಒಂದ್ಸಲ ಟ್ರೈ ಮಾಡು, ಇದು ಅತ್ತೆಗೋಸ್ಕರ, ನಿಮ್ಮಮ್ಮನಿಗೋಸ್ಕರ ಎಂದು ಸೆಂಟಿಮೆಂಟ್ನಲ್ಲಿ ಅಗಸ್ತ್ಯನನ್ನು ಕಟ್ಟಾಕಿದ್ದ. ಅಗಸ್ತ್ಯ ನಿಟ್ಟುಸಿರು ಬಿಟ್ಟು, ಸರಿ ನೀನು ಹೇಳ್ದಾಗೆ ನಾನು ಅಲ್ಲಿ ಹೋಗಿ ಕರಿತೀನಿ. ಅವಳು ಬರಲಿಲ್ಲ ಅಂದರೆ ಅದು ಅವಳ ಹಣೆ ಬರಹ. ನಾನು ಒಂದ್ಸಲ ಪ್ರಯತ್ನ ಮಾಡ್ತೀನಿ ಅಷ್ಟೆ, ಮತ್ತೆ ಮತ್ತೆ ಹೋಗಿ ಅವಳ ಮುಂದೆ ಬಾ ಅಂತ ಕರೆಯಲ್ಲ ಎಂದು ಗಂಭೀರವಾಗಿ ಹೇಳಿ ಅಲ್ಲಿಂದ ಹೊರಡ್ತಾನೆ. ಅಗಸ್ತ್ಯ ಅಲ್ಲಿಂದ ಹೊರಟು ಸೀದಾ ಬಂದಿದ್ದೆ ಚೌಧರಿ ಫ್ಯಾಮಿಲಿ ಬಳಿ. ಅಗಸ್ತ್ಯ ಚೌಧರಿ ಫ್ಯಾಮಿಲಿಗೆ ಬಂದಾಗ ಅಲ್ಲಿ ಅವರು ಆಡೋ ಮಾತುಗಳು, ಅವರು ನಡೆದುಕೊಳ್ಳುತ್ತಿದ್ದ ರೀತಿ ನೋಡಿ ಅವನಿಗೆ ತುಂಬ ಕೋಪ ಬಂತು. ದೀಪಕ್ ಜೊತೆ ಮಾತಾಡಿ ಬಂದ ಮೇಲೆ ಇದರಲ್ಲಿ ಇಂದುದು ತಪ್ಪಿದೆ ಎಂದು ತಿಳಿದಿದ್ದ. ಆದರೆ ಅಲ್ಲಿ ಪರಿಸ್ಥಿತಿ ನೋಡಿ ಇಂದುದು ಇದರಲ್ಲಿ ಏನೂ ತಪ್ಪಿಲ್ಲ, ಆದರೆ ಇವರೆಲ್ಲ ಇಂದುನ ಬಳಸ್ಕೊಳ್ತಿದ್ದಾರೆ ಎಂದು ತಿಳಿದು ತಾನೇ ಮುಂದಾಗಿ ಇಂದು ಒಪ್ಪಿಗೆನೂ ಕೇಳದೆ ಕರ್ಕೊಂಡು ಮನೆಗೆ ಬಂದಿದ್ದ. ಅಗಸ್ತ್ಯ ಅದನ್ನೆಲ್ಲ ನೆನೆದು ಒಮ್ಮೆ ಹಿಂದೂ ಮುಖ ನೋಡಿ, ಇದರಲ್ಲಿ ನಿನ್ನ ತಪ್ಪು ಏನೂ ಇಲ್ಲ ಅಂದುಕೊಂಡಿದ್ದೇನೆ ಹಿಂದೂ.
ಆದರೆ ನೀನು ನನ್ನ ಮುಂದೆ ಅವತ್ತು ಆಡಿದ ಮಾತುಗಳನ್ನು ಯಾವತ್ತೂ ನಾನು ಮರೆಯೋಕ್ಕಾಗಲ್ಲ ಅನಿಸುತ್ತೆ. ಅಷ್ಟು ಬೇಜಾರಾಗಿದೆ ನನಗೆ ಎಂದ ಸಪ್ಪೆಯಾಗಿ. ಆದರೆ ಇದನ್ನು ಕೇಳ್ಕೋಬೇಕಾಗಿರೋ ಇಂದು ಮಾತ್ರ ಆಯಾಗಿ ಅಗಸ್ತ್ಯನ ಬೆಡ್ ಮೇಲೆ ನಿದ್ದೆ ಮಾಡಿದ್ಲು. ಅಗಸ್ತ್ಯ ಆ ಕಡೆ ಈ ಕಡೆ ಇಂದು ಹೊರಳಾಡದಂತೆ ಪಿಲ್ಲೋಗಳನ್ನು ಎರಡು ಸೈಡ್ ಇಟ್ಟು, ಇನ್ಮುಂದೆ ಸ್ವಲ್ಪ ಹುಷಾರಾಗಿರಬೇಕು ನೀನು. ಈಗ ನಿನ್ನ ಹೊಟ್ಟೆಯಲ್ಲಿ ನನ್ನ ಮಗು ಬೆಳೀತಿದೆ, ಅದಕ್ಕೆ ಸ್ವಲ್ಪನೂ ತೊಂದರೆ ಆಗಬಾರ್ದು, ಅದಕ್ಕೆ ನನ್ನ ಜೊತೆಗೆ ನೀನು ಕೂಡ ಹುಷಾರಾಗಿರಬೇಕು ಎಂದ. ತುಂಬ ಸಮಯ ನೆಮ್ಮದಿಯಾಗಿ ನಿದ್ದೆ ಮಾಡಿದ ಇಂದು ಎದ್ದಿದ್ದು ಸಂಜೆ ಸಮಯಕ್ಕೆ. ಅವಳು ಎದ್ದಿದ್ದು ನೋಡಿ ಅಗಸ್ತ್ಯ ಸೀದಾ ಕೆಳಗೋಗಿ ಅವಳಿಗೆ ಅಂತ ಹಾಲು ಎಲ್ಲನೂ ತಗೊಂಡು ಬರ್ತಾನೆ ರೂಮ್ಗೆ. ಇಂದು ಎದ್ದು ಕಣ್ಬಿಟ್ಟು ಸುತ್ತ ನೋಡಿದ್ಲು. ಅಲ್ಲಿ ಅಗಸ್ತ್ಯ ಇರಲಿಲ್ಲ. ಸೀದಾ ವಾಶ್ರೂಮ್ಗೆ ಹೋಗಿ ಬಂದು ಸುಸ್ತಲ್ಲೇ ಕೂರ್ತಾಳೆ. ಅಷ್ಟೊತ್ತಿಗೆ ಅಗಸ್ತ್ಯ ಬಂದು ಫ್ರೆಶ್ ಅಪ್ ಆದ್ಯಾ ಎಂದು ಅವಳ ಮುಂದೆ ಗ್ಲಾಸ್ ಮತ್ತು ಪ್ಲೇಟ್ ಹಿಡಿದು, ತಗೋ ಇದನ್ನು ಕುಡಿದು ಸ್ವಲ್ಪ ತಿಂಡಿ ತಿನ್ನು, ಇದನ್ನು ತಿಂದರೆ ಸ್ವಲ್ಪ ಸುಸ್ತು ಕಡಿಮೆ ಆಗುತ್ತೆ ನಿನಗೆ ಎಂದ. ಇಂದು ಅವನ ಮುಖ ನೋಡಿ, ಅದು ನನಗೆ ಸುಸ್ತಾಗ್ತಿದೆ ಅಂತ ಹೇಗೆ ಗೊತ್ತಾಯಿತು ನಿಮಗೆ ಎಂದಳು ಮುತ್ತಾಗಿ. ಅವಳ ಮುದ್ದು ಮಾತು ಕೇಳಿ ಅಗಸ್ತ್ಯನಿಗೆ ಮನದಲ್ಲೇ ನಗು ಬಂದರೂ ಮೇಲೆ ಮಾತ್ರ ಗಂಭೀರವಾಗಿ, ಯಾಕೆ ನಿನ್ನ ಮುಖ ನೋಡಿದ್ರೆ ಗೊತ್ತಾಗಲ್ಲ ನಿನಗೆ ಸುಸ್ತಿದೆಯೋ ಇಲ್ವೋ ಅಂತ, ಅದನ್ನು ನೀನು ಬಾಯಿ ಬಿಟ್ಟು ಬೇರೆ ಹೇಳಬೇಕಾ ಎಂದ ಸೀರಿಯಸ್ ಫೇಸ್ನಲ್ಲಿ. ಇಂದು ಮನದಲ್ಲೇ, ಅಯ್ಯೋ ಇದನ್ನು ಸ್ವಲ್ಪ ನಗ್ತಾ ಹೇಳಿದ್ರೆ ಆಗಲ್ವಾ, ಯಾಕಿಷ್ಟು ಕೋಪವಾಗಿ ಹೇಳ್ತಾರೆ, ನಗ್ತಾ ಮಾತಾಡಿದ್ರೆ ಏನು ಮುತ್ತು ಉದುರುತ್ತಾ, ಎಷ್ಟು ದಿನದ ಮೇಲೆ ಸಿಕ್ಕಿದ್ದೀನಿ, ಏನಾದರೂ ಮಾತಾಡಬಾರ್ದಾ ಎಂದುಕೊಂಡಳು ಮನದಲ್ಲೇ. ಅಗಸ್ತ್ಯ ಅವಳು ಮನದಲ್ಲೇ ಮಾತಾಡಿಕೊಂಡು ಅಗಸ್ತ್ಯನನ್ನೇ ನೋಡೋದು ನೋಡಿ ಒಮ್ಮೆ ಕೆಮ್ಮಿ ತನ್ನ ದೃಷ್ಟಿನ ಬೇರೆ ಕಡೆ ಹರಿಸಿ, ಸ್ವಲ್ಪ ನೀಟಾಗಿ ಮಲಗೋದು ಅಭ್ಯಾಸ ಮಾಡ್ಕೊ, ಹೇಗಂದ್ರೆ ಹಾಗೆ ಮಲಗಬೇಡ, ಹುಷಾರು ಎಂದು ಅಡ್ವೈಸ್ ಮಾಡ್ದ. ಇಂದು ಹುಬ್ಬ ಕಂಟಿಕಿ, ಇವ್ರು ಏನು ಹೇಳ್ತಿದ್ದಾರೆ, ನಾನು ಹೇಗೆ ಮಲಗಿದ್ದೆ ಎಂದು ಯೋಚಿಸ್ತಾಳೆ. ಅಗಸ್ತ್ಯ ಅವಳ ಯೋಚನೆಗೆ ಬ್ರೇಕ್ ಆಗುವಂತೆ, ನೀನು ಸೋಫಾದ ಕಾರ್ನರ್ ಮೇಲೆ ಮಲಗಿದ್ದೆ, ಅಕಸ್ಮಾತು ನಾನು ಬರೋದು ತಡ ಆಗಿದ್ರೆ ಇಲ್ಲ ಸ್ವಲ್ಪ ಹೊರಳಿದ್ರು ನೀನು ಕೆಳಗೆ ಬಿದ್ದುಬಿಡ್ತಿದ್ದೆ, ಆಗೇನಾದರೂ ಆಗಿದ್ರೆ ಪಾಪುಗೆ ಎಂದು ಸುಮ್ಮನೆ ಕೂರ್ತಾನೆ. ಇಂದು ಅವನ ಮಾತು ಕೇಳಿ ಮನದಲ್ಲೇ ನಾಚಿಕೆ ಆದರೂ ಮೇಲೆ ತೋರದೆ ತಲೆ ತಗ್ಸಿ, ಸಾರಿ, ಇನ್ನೊಂದ್ಸಲ ಹಾಗೆ ಮಲಗಲ್ಲ, ಇನ್ನು ಮುಂದೆ ಹುಷಾರಾಗಿರ್ತೀನಿ ಎಂದಳು. ಅಗಸ್ತ್ಯನಿಗೆ ಅವಳ ಬಳಿ ಮಗು ಬಗ್ಗೆ ಮಾತಾಡೋಕ್ಕಾಗಲಿ ಅಥವಾ ಅವತ್ತು ನಡೆದ ರಾತ್ರಿಯ ವಿಷಯದ ಡಿಸ್ಕಸ್ ಮಾಡೋಕ್ಕಾಗಲಿ ಸ್ವಲ್ಪ ಮುಜುಗರ ಅನಿಸಿತು. ಅದಕ್ಕೆ ಅವಳ ಮುಂದೆ ಮಗು ಬಗ್ಗೆ ಮಾತಾಡೋಕ್ಕೆ ಸ್ವಲ್ಪ ಹಿಂದೇಟು ಹಾಕ್ತಾನೆ. ಇಂದಿಗೂ ಇದು ಹೊಸದೇ. ಇಂದು ಕೂಡ ಅಗಸ್ತ್ಯನ ಥರನೇ ಮಗು ಬಗ್ಗೆ ಮಾತಾಡಬೇಕು ಅಂದರೆ ಸ್ವಲ್ಪ ನಾಚಿಕೆಯಲ್ಲೇ ಅವನ ಮುಖ ನೋಡೋದಕ್ಕೂ.
ಧೈರ್ಯ ಸಾಕಾಗದೆ ತಲೆ ತಗ್ಸಿ ಕೂರ್ತಿದ್ಲು. ಯಾಕಂದರೆ ತಮ್ಮಿಬ್ಬರ ಮಧ್ಯೆ ನಡೆದಂಥ ಅಂಥ ಗಳಿಗೆ ಅವಳಿಗೆ ನೆನಪೇ ಇಲ್ಲ. ಎಷ್ಟೇ ಪ್ರಯತ್ನ ಮಾಡಿದ್ರೂ ಆ ದಿನ ಆ ಕ್ಷಣ ನೆನಪಿಗೆ ಬರಲಿಲ್ಲ. ಹಾಗಾಗಿ ಅಗಸ್ತ್ಯನ ಮುಂದೆ ಅದ್ರ ಬಗ್ಗೆ ಮಾತಾಡೋಕ್ಕೆ ಸ್ವಲ್ಪ ನಾಚಿಕೆ ಮತ್ತು ಮುಜುಗರವಾಗಿತ್ತು. ಆದರೆ ಅಗಸ್ತ್ಯನಿಗೆ ಇದರ ವಿಷಯಕ್ಕೆ ಇಂದು ಮೇಲೆ ಕೋಪನೇ ಇತ್ತು. ಕಾರಣ ಇಂದು ಪ್ರೆಗ್ನೆಂಟ್ ಆಗಿರೋದು ಅಮರ್ನಿಂದ ಎಂದು ಇಡೀ ಮನೆ ಹೇಳಿದರು. ಆದರೆ ಇಂದು ಯಾಕೆ ಆ ಮಾತನ್ನು ಒಪ್ಕೊಂಡಿದ್ಲು ಅಂದರೆ ಇಂದು ಅಮರ್ನ ಮದುವೆ ಆಗೋಕ್ಕೆ ನಿಜವಾಗ್ಲೂ ಡಿಸೈಡ್ ಆಗಿಲ್ಲ. ಅದಕ್ಕೆ ಅವರೆಲ್ಲ ಅಮರ್ ದಿನೇನ ಹೊಟ್ಟೆಯಲ್ಲಿ ಬೆಳೀತಿರೋ ಮಗು ಅಂದರೂ ಸುಮ್ಮನೆ ಇಲ್ಲ. ಅಷ್ಟಕ್ಕೂ ಅವಳು ಹೇಗೆ ಅಮರ್ನ ಒಪ್ಕೊಂಡ್ಲು ಎಂದು ಕೋಪ ಇತ್ತು. ಆದರೆ ಅವನಿಗೆ ಏನು ಗೊತ್ತು, ಇಂದುಗೆ ತಾನು ಪ್ರೆಗ್ನೆಂಟ್ ಆಗಿರೋ ವಿಷಯ ಅಗಸ್ತ್ಯ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದಾಗಲೇ ಗೊತ್ತಾಗಿದ್ದು ಎಂದು. ಇದರ ಬಗ್ಗೆ ಅಗಸ್ತ್ಯನ ಕೂಡ ಇಂದು ಬಳಿ ಕೇಳುವ ಮನಸ್ಸು ಮಾಡಲಿಲ್ಲ. ಹಾಗೆ ಇಂದು ಕೂಡ ಇದ್ರ ಬಗ್ಗೆ ಮಾತಾಡೋಕೆ ಮುಜುಗರವಾಗಿ ಅವನ ಬಳಿ ಏನು ಮಾತಾಡಿಲ್ಲ. ಅಗಸ್ತ್ಯ, ಸರಿ ಸ್ವಲ್ಪ ಹೊತ್ತು ಹೊರಗೆ ವಾಕ್ ಮಾಡ್ತೀಯಾ ಎಂದ. ಇಂದು ಹ್ಞೂ ಎಂದು ತಲೆ ಆಡಿಸಿದ್ಲು. ಅಗಸ್ತ್ಯ ಬಾ ಎಂದು ಅವಳ ಮುಂದೆ ಕೈ ಚಾಚಿದ. ಇಂದು ಒಮ್ಮೆ ಅವನ ಮುಖ ನೋಡಿದ್ಲು. ಅಗಸ್ತ್ಯ, ಸುಸ್ತಿದೆ ಅಲ್ವಾ ನಿನಗೆ? ನಡೆಯೋಕೆ ಕಷ್ಟ ಆಗ್ಬೋದು, ಅಕಸ್ಮಾತ್ ಮೆಟ್ಟಿಲಿಂದ ಸ್ಕಿಪ್ ಆದರೆ. ಅದಕ್ಕೆ ಸ್ವಲ್ಪ ಹೊತ್ತು ವಾಕ್ ಮಾಡಿ ಅಲ್ಲೇ ಫ್ರೆಶ್ ಗಾಳಿಯಲ್ಲಿ ಸ್ವಲ್ಪ ಸಮಯ ಇರುವಂತೆ ಬಾ ಎಂದು ಕರ್ಕೊಂಡು ಹೋಗ್ತೀನಿ ಎಂದ. ಇಂದು ಹ್ಞೂ ಎನ್ನುವಂತೆ ತಲೆ ಆಡಿಸಿ ಅವನ ಕೈಗೆ ತನ್ನ ಕೈ ಬೆಸೆದು ಎದ್ದು ನಿಲ್ತಾಳೆ. ಅಗಸ್ತ್ಯ ಗಟ್ಟಿಯಾಗಿ ಅವಳ ಕೈಯನ್ನು ಹಿಡಿದು ಸೀದಾ ಮೆಟ್ಟಿಲಿನಲ್ಲಿ ನಿಧಾನಕ್ಕೆ ಕೆಳಗೆ ಕರ್ಕೊಂಡೋಗ್ತಾನೆ. ಅಗಸ್ತ್ಯ ಮತ್ತೆ ಇಂದು ಹೀಗೆ ಜೋಡಿಯಾಗಿ ಬರೋದನ್ನು ನೋಡಿದ ದೀಪಕ್ ಮತ್ತು ದೀಪಾಲಿ ಮನದಲ್ಲೇ ನಗ್ತಾರೆ. ಅಲ್ಲೇ ತುಸು ದೂರದಲ್ಲಿ ಕೂತಿದ್ದ ಶಂಕರ್ ಅವರು ಕೂಡ, ಸ್ವರ್ಣ ಇವತ್ತು ನಿನ್ನ ಮಗ ಸೊಸೆನ ನೋಡಬೇಕು, ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಇವರನ್ನ ಹೀಗೆ ನೋಡೋಕ್ಕೆ ಎಂದುಕೊಂಡರು ಮನೆದಲ್ಲೇ. ಅಗಸ್ತ್ಯ ಸೀದಾ ಇಂದುನ ಹೊರಗೆ ಕರ್ಕೊಂಡು ಹೋಗಿ ಸ್ವಲ್ಪ ಹೊತ್ತು ವಾಕ್ ಮಾಡು ಎಂದು ಅವನು ಜೊತೆಗೆ ವಾಕ್ ಮಾಡ್ತಾನೆ. ಇಂದುಗೆ ಆಗಾಗ ಅವನ ಮುಖ ನೋಡುವ ಚಾಳಿ ಬೇರೆ ಶುರುವಾಗಿತ್ತು. ಆಗೇನು ಓಡುವಾಗಲೇ ಅವಳು ಸ್ವಲ್ಪ ಹೆಡ್ವಿದ್ಲು. ಅಗಸ್ತ್ಯ ತಕ್ಷಣ ಅವಳನ್ನು ಬಳಸೆಳೆದು, ಹುಷಾರು, ನೆಲ ನೋಡ್ಕೊಂಡು ಬಾ, ನನ್ನ ಮುಖನಲ್ಲ ಎಂದ ಗಂಭೀರವಾಗಿ. ಇಂದುಗೆ ಅಗಸ್ತ್ಯನ ಡೈರೆಕ್ಟ್ ಮಾತು ನಿಜಕ್ಕೂ ನಗು ತರುತ್ತೆ. ಆದರೆ ಅವನು ಮುಂದೆ ನಗದೆ ಬಾಯಿ ಮುಚ್ಚಿ ನಕ್ಳು, ಬೇರೆ ಕಡೆ ಮುಖ ಮಾಡಿ. ಅಗಸ್ತ್ಯ ಕೂಡ ಮನೆಯಲ್ಲೇ ನಕ್ಕು ಬಿಟ್ಟ. ಇಬ್ಬರು ಜೋಡಿಯಾಗಿ ಸ್ವಲ್ಪ ಸಮಯ ವಾಕ್ ಮಾಡಿ ಅಲ್ಲಿಂದ ಒಳಗೆ ಹೋಗ್ತಾರೆ. ಆದರೆ ಇವರಿಬ್ಬರನ್ನ ನೋಡಿದ ಮಾತ್ರ ಅಲ್ಲೇ ಮನೆಯಲ್ಲಿ ಕೂತಿದ್ದ ಅಮರ್ ಮನದಲ್ಲೇ ಕೋಪಗೊಂಡು, ಇವರಿಬ್ಬರನ್ನ ಎಷ್ಟೇ ದೂರ ಮಾಡಬೇಕು ಅಂದ್ಕೊಂಡ್ರೂ ಸಾಧ್ಯ ಆಗಲಿಲ್ಲ. ಕೊನೆಗೂ ಇವರಿಬ್ಬರು ಒಂದೇ ಮನೆಯಲ್ಲಿ ಜೊತೆಯಾಗಿರೋ ಥರ ಆಗೋಯ್ತಲ್ಲ ಎಂದು ತನ್ನ ಕೈನ ಇಸ್ಕಿಕೊಂಡು, ಅವರಿಬ್ಬರು ಕೈ ಕೈ ಹಿಡಿದು ಮನೆ ಒಳಗೆ ಹೋದ್ಮೇಲೆ ದವಡೆ ಬಿಗಿದು ಕೋಪದಲ್ಲಿ, ಇಲ್ಲ ಇಲ್ಲ, ಇದಕ್ಕೆಲ್ಲ ಕಾರಣ ಅವಳು ಹೊಟ್ಟೆಯಲ್ಲಿ ಬೆಳೀತಿರೋ ಮಗು. ಅದು ಈ ಭೂಮಿಗೆ ಬರೋಕೆ ಮುಂಚೆನೇ ಹಾಗೆ ಒಳಗೆ ಹೋಗ್ಬಿಡ್ಬೇಕು, ಹಾಗೆ ಮಾಡ್ತೀನಿ ಎಂದು ಅಲ್ಲೇ ಯೋಚಿಸಿ ಯಾರಿಗೋ ಕಾಲ್ ಮಾಡಿ ಘನಕೋಟ ವಿಷ ಅಂದರೆ ಹೊಟ್ಟೆಲಿರೋ ಮಗು ಸಾಯಬೇಕು, ಆದರೆ ತಾಯಿಗೆ ಮಾತ್ರ ಏನೂ ತೊಂದರೆ ಆಗದಂಥ ವಿಷಯನ ಕೇಳ್ತಾನೆ. ಆ ಕಡೆಯಿಂದ ಇದರಿಂದ ತೊಂದರೆ ಮಗುಗೆ ಆಗುತ್ತೆ, ತಾಯಿಗಾಗಲ್ಲ. ಆದರೆ ಸ್ವಲ್ಪ ಬ್ಲೀಡಿಂಗ್ ಆಗ್ಬೋದು, ಆದರೆ ಹುಷಾರಾಗಿ ನೋಡ್ಕೋಬೇಕಾಗತ್ತೆ, ಸಾಧ್ಯ ಆದರೆ ಹಾಸ್ಪಿಟಲ್ಗೆ ಬೇಗ ಕರ್ಕೊಂಡು ಬರಬೇಕು ಎಂದರು. ಅಮರ್, ಅದೇನಾದರೂ ಆಗಲಿ, ಆ ಪಿಂಡ ಅಲ್ಲೇ ಹೊಟ್ಟೆಯಲ್ಲಿ ಕರಗಬೇಕು, ಅದು ಯಾವುದೇ ಕಾರಣಕ್ಕೂ ಭೂಮಿ ಮುಖ ನೋಡಬಾರ್ದು, ಆದರೆ ಅವಳಿಗೆ ಮಾತ್ರ ಎಲ್ಲಷ್ಟು ತೊಂದರೆ ಆಗಬಾರ್ದು, ನಾನು ಅದಕ್ಕೆ ವ್ಯವಸ್ಥೆ ಮಾಡ್ತೀನಿ ಎಂದ ಸೀರಿಯಸ್ ಆಗಿ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.